ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಭತ್ತದ ಅರಳಿಂದ ದೋಸೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ದೋಸೆ. ನೋಡಿ, ಇದರಲ್ಲಿ ಭತ್ತದ ಅರಳಲ್ಲಿ ಈ ಥರ ಒಂದೊಂದು ಭತ್ತ ಇರುತ್ತೆ, ಈ ಥರ ಅದ್ರದ್ದು ಹೊಟ್ಟು, ಅದನ್ನು ತೆಗಿಬೇಕು, ಕ್ಲೀನ್ ಮಾಡ್ಕೊಳ್ಬೇಕು. ಕೆಲವೊಂದರಲ್ಲಿ ಇರಲ್ಲ, ಕೆಲವೊಂದು ಸಮಯ ಕೆಲವು ಸಮಯದಲ್ಲಿ ಇರುತ್ತೆ, ಅದು ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಇರುತ್ತೆ, ಕೆಲವೊಮ್ಮೆ ಇರೋದಿಲ್ಲ. ಈ ಈ ಸಲ ತಂದಿರೋದ್ರಲ್ಲಿ ಇದೆ. ಇದರಲ್ಲಿ ನಾನು ಉಪ್ಪಿಟ್ಟು ಕೂಡ ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ ನೋಡಿ. ಈಗ ದೋಸೆ ಮಾಡ್ತೀನಿ ಇದರಲ್ಲಿ. ಇದನ್ನು ಮತ್ತೆ ನೆನೆಸೋಣ, ಈಗ ನೆನೆಸೋದು ಬೇಡ, ರುಬ್ಬುವಾಗ ನೆನೆಸಿದ್ರೆ ಆಯಿತು. ಮೆಜರ್ಮೆಂಟ್ ಹೇಳ್ತೀನಿ ನೋಡಿ. ಈ ಇದರಲ್ಲಿ ಎರಡು ಅಕ್ಕಿ ತೊಗೊಳ್ತಾ ಇದ್ದೀನಿ. ಒಂದು ಎರಡು ಕಪ್ ಅಕ್ಕಿ. ಎರಡು ಕಪ್ ಅಕ್ಕಿಗೆ ನಾನು ನಾಲ್ಕು ಕಪ್ಪು ಬತ್ತದ ಅರಳು ತೊಗೊಂಡಿದ್ದೇನೆ. ಇದು ನಾಲ್ಕು ಕಪ್ ಇದೆ ಇದರಲ್ಲಿ, ಆಯಿತಾ. ಈ ಅಕ್ಕಿಗೆ ಒಂದು ಸ್ಪೂನು, ಒಂದು ಸ್ಪೂನ್ ಬೇಡ, ಸಾ ದೊಡ್ಡ ಸ್ಪೂನು, ಆದ ಕಾರಣ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು ಮೆಂತ್ಯ. ಮತ್ತು ಉದ್ದಿನಬೇಳೆ ಬಂದು ಒಂದೇ ಒಂದು ಸ್ಪೂನ್ ಹಾಕಿದರೆ ಸಾಕು, ಒಂದು ಸ್ಪೂನ್ ಹೀಗೆ ಹಾಕಿದರೆ ಸಾಕು, ಜಾಸ್ತಿ ಬೇಕಂತ ಇಲ್ಲ. ಈಗ ಇದನ್ನು ನೆನೆಸಿಡ್ತೀನಿ ತೊಳೆದುಬಿಟ್ಟು. ಇದನ್ನು ಮತ್ತೆ ಭತ್ತದ ಅರಳನ್ನು ಮತ್ತೆ ನಾವು ರುಬ್ಬುವಾಗ ತೊಳ್ಕೊಂಡ್ರೆ ಆಯಿತು. ಈಗ ಇದನ್ನು ಮಾತ್ರ ನೆನೆಸಿಡ್ತೀನಿ. ನೀವು ಹೇಗೆ ಮನೆಯಲ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ನೆನೆಸಿಡ್ತೀರೋ ಹಾಗೇ ನೆನೆಸಿಟ್ರೆ ಆಯಿತು. ನೋಡಿ, ಈಗ ಅಕ್ಕಿ ನೆಂದಿದೆ, ನೀರೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಹರಳಿಗೆ ನೀರು ಹಾಕ್ತೀನಿ. ನೀರು ಹಾಕಿ ಈಗ ಮುಳುಗಿಸ್ಬಿಟ್ಟು ಅಕ್ಕಿನ ಒಂದು ಸಲ ರುಬ್ಬೋದ್ರಲ್ಲಿ ಇದು ನೆಂದೋಗುತ್ತೆ, ಅಷ್ಟೇ ಸಾಕು. ಅಕ್ಕಿನ ಒಂದೇ ಒಂದು ಸಲ ಗರ್ರ ಅನ್ಸ್ಕೊಂಡು ಬರೋದ್ರಲ್ಲಿ ಇದು ಚೆನ್ನಾಗಿ ನೆಂದು ಬಿಡುತ್ತೆ. ಆಮೇಲೆ ಇದನ್ನು ಅಕ್ಕಿ ಜೊತೆ ಹಾಕಿ ರುಬ್ಕೊಳ್ಳೋಕೆ ಸರಿಯಾಗುತ್ತೆ. ನೋಡಿ, ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಈಗ. ಒಂದು ಸಲ ಗರ್ರ ಅನ್ಸ್ಬಿಟ್ಟು ಆಮೇಲೆ ಅದನ್ನು ಹಾಕ್ಕೊಳ್ಳೋಣ. ಹರಳನ್ನು, ನೆನೆಸಿರುವಂಥ ಹರಳನ್ನು ಹಾಕ್ಕೊಳ್ಳೋಣ. ಇದೊಂದು ಸಲ ಮಿಕ್ಸಿಗೆ ಆನ್ ಆಫ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಈಗ ಇಷ್ಟು ಹಾಕ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ತೊಗೊಂಡು ಹೀಗೆ ಹಿಂಡಿ ಹಿಂಡಿ ಹಾಕ್ಕೊಂಬಿಡೋಣ ಹೀಗೆ. ನೋಡಿ, ಇಷ್ಟೇ ಆಯಿತು ನೆಂದ ಮೇಲೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೀನಿ. ಆಗ ನಿಮ್ಗೆ ತೋರಿಸೋವಾಗ ನೀರು ಹಾಕಲಿಲ್ಲ, ಈಗ ನೀರು ಹಾಕಿ ರುಬ್ಬಿದ್ದೀನಿ. ಎಲ್ಲ ಒಂದು ಬೌಲಿಗೆ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕಿಲ್ಲ ಇನ್ನು, ಉಪ್ಪು ಹಾಕೇ ಇಟ್ಬಿಡ್ತೀನಿ. ಈಗ ಮಳೆಗಾಲ ಅಲ್ವಾ, ಹುಳಿ ಬರೋದಿಲ್ಲ. ಉಪ್ಪು ಹಾಕಿಟ್ಟರೆ ಹುಳಿ ಬಂದುಬಿಡುತ್ತೆ. ಬೇಸಿಗೆಯಲ್ಲಾದರೆ ಬೆಳಗ್ಗೆ ಹಾಕ್ಕೊಳ್ಬೋದು. ನಾನೀಗ ಉಪ್ಪು ಈಗಲೇ ಹಾಕಿಟ್ಬಿಡ್ತೇನೆ. ನೋಡಿ, ಉಪ್ಪು ಹಾಕ್ತಾಯಿದ್ದೇನೆ. ಹೀಗೆ ಚೆನ್ನಾಗಿ ಕೈ ಆಡಿಸ್ಬಿಡ್ಬೇಕು. ಯಾವಾಗಲೂ ಇಡ್ಲಿ ಹಿಟ್ಟು ದೋಸೆ ಹಿಟ್ಟೆಲ್ಲ ಹೀಗೆ ಸ್ವಲ್ಪ ಚೆನ್ನಾಗಿ ಕಲಸ್ಬಿಡಬೇಕು. ನೋಡಿ, ಹೀಗೆ ಬೆಳಗ್ಗೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಈಗ ಇದು ಮುಚ್ಚಿಟ್ಬಿಡ್ತೀನಿ. ಇದು ರಾತ್ರಿ ರುಬ್ಬಿದ್ದೀನಿ, ಬೆಳಗ್ಗೆ ಮುಚ್ಚಿಟ್ಬಿಡೋಣ. ಬೆಳಗ್ಗೆ ಎದ್ದು ನೋಡೋಣ.
ಮುಚ್ಚಿಟ್ಟಿದ್ದೀನಿ, ಬೆಳಗ್ಗೆ ಎದ್ದು ನೋಡೋಣ. ನೋಡಿ, ಈಗ ಡಿಫ್ರೆಂಟ್ ಆಗಿರೋಂಥ ಒಂದು ಚಟ್ನಿ ಮಾಡೋಣ. ಅದಕ್ಕೊಂದು ಬಾಣಲೆ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಎರಡು ಸ್ಪೂನು ಉದ್ದಿನಬೇಳೆ ಹಾಕಿದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಮತ್ತು ಒಂಚೂರು ಇಂಗು, ಗಟ್ಟಿ ಇಂಗು ಹಾಕಿದ್ದೀನಿ ನಾನಿಲ್ಲಿ. ಅದಕ್ಕೆ ಹುರಿಯೋವಾಗಲೇ ಹಾಕಿಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ಇಲ್ಲಿ. ಹುರಿಯೋವಾಗಲೇ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಹುಣಸೆ ಹಣ್ಣು. ನೋಡಿ, ಯಾವಾಗಲೂ ಹುರ್ಗಡ್ಲೆ ಚಟ್ನಿ, ನೆಲಗಡಲೆ ಚಟ್ನಿ, ತೆಂಗಿನಕಾಯಿ ಚಟ್ನಿ ಇದೇ ಮಾಡ್ತಾಯಿರ್ತೀವಲ್ಲ. ನೋಡಿ, ಇದು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟಲ್ಲೂ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ನೋಡಿ, ಉದ್ದಿನಬೇಳೆ ಕೆಂಪಾದಮೇಲೆ ಅದನ್ನು ತೊಗೊಂಬಿಟ್ಟು ಅದೇ ಬಾಣಲೆಗೆ ಒಂಚೂರು ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕಿ ಹುರಿತಾ ಇದ್ದೀನಿ. ಈಗ ಊರು ಈರುಳ್ಳಿ ಜೊತೆಗೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಅಷ್ಟೇನು ಖಾರ ಇಲ್ಲ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ ಇಲ್ಲಿ, ಎರಡೂ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಒಂದು ಎರಡು ಹಿಡಿ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಕೂಡ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಚೆನ್ನಾಗೆಲ್ಲ ಹುರಿತಿದ್ದಾಗಲೇ ಒಂದು ಕಪ್ಪು ತೆಂಗಿನಕಾಯಿ ಹಾಕಿ ಹುರ್ಕೊಳ್ಬೇಕು. ಎಲ್ಲ ಒಂಚೂರು ಹುರಿದ ಮೇಲೆ ಈಗ ಆಫ್ ಮಾಡಿಬಿಡ್ತೀನಿ, ಆ ಬಿಸಿಗೇ ಆಗೋಗ್ಬಿಡುತ್ತೆ ಎಲ್ಲನೂ. ನೋಡಿ, ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕುವಾಗ ಒಂಚೂರು ಉಪ್ಪು ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಡು ರುಬ್ಕೊಬೇಕು. ನೋಡಿ, ಈ ಹದಕ್ಕೆ ರುಬ್ಕೊಳ್ಬೇಕು. ನೋಡಿ, ದೋಸೆ ಹಿಟ್ಟು ತೋರಿಸ್ತೀನಿ ಈಗ. ನೋಡಿ, ಈ ಥರ ಬಂದಿರಬೇಕು, ಚೆನ್ನಾಗಿ ಬಂದಿದೆ. ಈಗ ಚೆನ್ನಾಗಿ ಕಲಿಸ್ಬಿಟ್ಟು ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹದ ನೋಡ್ಕೊಳ್ಬೇಕು. ಯಾಕಂದರೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಇರಬಾರ್ದು. ನೋಡಿ, ಈ ಹದಕ್ಕಿರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ನೋಡಿ, ಈ ಹದ ಇರಬೇಕು. ನೋಡಿ, ಕಾವಲಿ ಕಾದಿದೆ, ಹೊಯ್ತಾ ಇದ್ದೀನಿ. ಇದು ದಪ್ಪಕ್ಕೆ ಹೊಯ್ಬೇಕು, ತೆಳುಗು ಹೊಯ್ಬಾರ್ದು. ಗುಳ್ಳುಗುಳ್ಳೆ ಬರಬೇಕು ಈ ಥರ. ನೋಡಿ, ಇಷ್ಟು ಬೇಯಬೇಕು. ಸ್ವಲ್ಪ ದಪ್ಪಕ್ಕಿರುತ್ತೆ ಇದು, ಸಾಫ್ಟಾಗಿರುತ್ತೆ, ಗರಿಗರಿ ಬರೋದಿಲ್ಲ ಈ ದೋಸೆ, ಸಾಫ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಇನ್ನೊಂದು ದೋಸೆಯನ್ನು ಹೊಯ್ತೀನಿ. ಉಲ್ಟಾ ಕೂಡ ಹಾಕಿ ಮಾಡ್ತಾರೆ ಇದನ್ನು. ನಿಮ್ಗೆ ಒಂದೇ ಸೈಡ್ ಸಾಕಂದರೆ ಒಂದೇ ಸೈಡ್ ಬೇಯಿಸ್ಕೋಬೋದು, ಇಲ್ಲ ಎರಡು ಸೈಡು ಬೇಯಿಸ್ತೀವಿ ಅಂದರೆ ಎರಡು ಸೈಡನ್ನು ಬೇಯಿಸ್ಬೋದು. ನೋಡಿ, ಈ ಥರ ನಾನು ಎರಡು ಥರ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಸೈಡ್ ಬೇಯಿಸಿ ಒಂದು ಸೈಡ್ ಬೇಯಿಸೋದು ತೋರಿಸಿದ್ದೀನಿ, ಎರಡು ಸೈಡ್ ಬೇಯಿಸೋದು ತೋರಿಸಿದ್ದೀನಿ. ಎರಡು ಥರನೂ ಮಾಡ್ಕೊಳ್ಬೋದು. ನೋಡಿ, ಮಾಡಿ ನೋಡಿ ಮನೆಯಲ್ಲಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹೊಸದಾಗಿದೆ ಇದು, ಅಪರೂಪ, ನೀವು ಯಾರೂ ಕೇಳಿಲ್ಲ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿರುತ್ತೆ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.